ಕೋಲಾರ ತಾಲೂಕು ತೊಟ್ಲಿ ಗ್ರಾಮದಲ್ಲಿ ಬಡಪಾಯ ರೈತನೊಬ್ಬ ನರಸಿಂಹ ಅನ್ನೋರು ತಮ್ಮ 1 ಎಕರೆ 10 ಕುಂಟೆಯಲ್ಲಿ ರಾಗಿ ಪೈರು ಬಿತ್ತನೆ ಮಾಡಿಕೊಂಡಿದ್ದಾನೆ. ಈ ಬಿತ್ತನೆ ಮಾಡುವಂಥ ಕಾಡು ಪ್ರದೇಶ. ಈ ಕಾಡು ಪ್ರದೇಶದಲ್ಲಿ ಪಾಪ ಬಡಪಾಯಿಯ ರೈತನಿಗೊಬ್ಬನ ಜಿಂಕೆಗಳು, ಹಂದಿ ಕಾಟಗಳಿಂದ ಏನು ಹೋದ ವರ್ಷನೂ ಬೆಳೆ ನಾಶ ಮಾಡಿತ್ತು. ಆದ್ದರಿಂದ ಇವತ್ತು ಏನು ತುತ್ತು ತಮ್ಮ ರಾಗಿ ಬೆಳೆಗೆ ರಕ್ಷಣೆ ಮಾಡಿಕೊಳ್ಳಲು ಪ್ಲಾಸ್ಟಿಕ್ ಮೆಸ್ ಕೇಳಿದಾಗ 17,000ದಿಂದ 18,000 ರೂಪಾಯಿ ಕೇಳಿದ್ದಾರೆ. ಕೂಲಿ ಮಾಡಿ ಜೀವನ ಮಾಡುವಂಥ ರೈತ ಏನು ಮಾಡಿದ್ದಾನೆ? ಉಪಾಯ ಸ್ಥಿತಿಯಲ್ಲಿ ಹಳೆಯ ಸೀರೆಗಳನ್ನು, ನಾನಾ ರೀತಿಯ ಕಲರ್ ಸೀರೆಗಳನ್ನು ಉಪಯೋಗಿಸಿಕೊಂಡು ಇವತ್ತು ತಮ್ಮ ರಾಗಿ ಬೆಳೆ ಉಳಿಸಿಕೊಳ್ಳಲು ಪ್ರಯತ್ನ ಮಾಡ್ತಿದ್ದಾನೆ. ಯಾಕೆಂದರೆ ರಾಗಿ ಈಗಾಗಲೇ ಇನ್ನೇನು 10-15 ದಿವಸಗಳಲ್ಲಿ ತೆನೆ ಬರಬೇಕು. ಈ ತೆನೆ ಬರುವಾಗ ಕಾಡು ಹಂದಿಗಳು, ಜಿಂಕೆಗಳು ಈ ತೆನೆಗಳೆಲ್ಲ ತಿಂದು ನಾಶ ಮಾಡ್ತಾನೆ. ಮುಂಚಿತವಾಗಿ ತಮ್ಮ ಏನು ಟೊಮೆಟೊ ಕೋಲುಗಳು, ಒಣಗಿದ ಕೋಲುಗಳನ್ನು ತಂತಿ ಬೇಲಿಯಾಗಿ ಪ್ಲಾಸ್ಟಿಕ್ ತಂತಿಯನ್ನು ಉಪಯೋಗಿಸಿಕೊಂಡು ಏನು ಪ್ಲಾಸ್ಟಿಕ್ ಮೆಸ್ಸಿಗೆ ಕೊಡಬೇಕಾದ 17,000 ರೂಪಾಯಿ ಹಳೆಯ ಸೀರೆಗಳು ಊರಲ್ಲಿ ಭಿಕ್ಷೆ ಬೇಡಿಕೊಂಡು ತಮ್ಮ ಕಾವಲು ಕಾಯುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇಂಥ ಮಳೆಗಾಲದಲ್ಲಿ ರೈತ ರಾಗಿ ಬೆಳ್ಕೊಳ್ಳಲು ಇಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಕಾಡು ಪ್ರಾಣಿಗಳ ರಕ್ಷಣೆ ಮಾಡಿಕೊಳ್ಳೋ ಜೀವನ ಸಾಗಿಸೋದು ಕಷ್ಟಕರವಾದಂಥ ಪರಿಸ್ಥಿತಿ ಇದು ಕೋಲಾರ ತಾಲೂಕು ತೊಟ್ಲಿ ಗ್ರಾಮದಲ್ಲಿ ನಡೆದಿದೆ ಸರ್.